Hi friends, very good morning. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಉಮಾ ಹೂಗಳನ್ನೆಲ್ಲ ತಂದು ಮಾಲೆ ಮಾಡ್ತಾ ಇದ್ದಾಳೆ. ಯಾವ ರೀತಿ ಮಾಲೆ ಮಾಡ್ತಾಳೆ ನೋಡಬೇಕು. ಇದು ಮಾಲೆ ಎದಕ್ಕೆ ಮಾಡ್ತಾಯಿದ್ದೀವಿ ಅಂತ ನಿಮಗೆ ಖಂಡಿತವಾಗಿ ಗೊತ್ತಾಗುತ್ತೆ. ಅವಳು ಮಾಲೆ ಮಾಡಿದ ಮೇಲೆ ಕಮೆಂಟ್ಸ್ ಹೇಳ್ರಿ ಯಾವ ರೀತಿ ಮಾಲೆ ಮಾಡಿದಾಳೆ ಅಂತ. ಟಿಫಿನ್ ಇವಾಗ ಮಾಡಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 12:30 ಆಲ್ಮೋಸ್ಟ್ ಆಗಿದೆ ಅನ್ಕೋತಾ ಇದ್ದೀನಿ.
Hi friends, very good morning. ನೋಡಿ, ತವ್ರ ಮನೆಗೆ ಬಂದರು ಕೆಲಸ ತಪ್ಪಂಗಿಲ್ಲ ನೋಡ್ರಿ ಹೆಣ್ಮಕ್ಳಿಗೆ. ನಮ್ಮ ಮೊಯ್ನಿಯರು ಇಷ್ಟು ತಪ್ಪಲ್ ಪಲ್ಯ ಸೋಸ್ರಿ ಅಂತ ಕೊಟ್ಟಿದ್ದಾರೆ. ಏನೂ ಕೆಲಸ ಮಾಡೋದು ಬೇಡ, ಕುಂತು ತಪ್ಪಲ್ ಪಲ್ಯ ಸೋಸು, ಇಲ್ಲ ಬೆಳ್ಳುಳ್ಳಿ ಸುಲಿ ಅಂತ ಕೊಡ್ತಾರೆ. ನಂಗೆ ಇದು ಬೋರಿಂಗ್ ಕೆಲಸ, ಬೇರೆ ಕೆಲಸ ಕೊಡಂದ್ರೆ ಕೊಡಂಗಿಲ್ಲ. ಇದು ಸೋಸೋದಂದ್ರೆ ಬ್ಯಾಸರ ನಂಗೆ. ಎಲ್ಲ ಇಲ್ಲೇ ಕೂತಾರೆ ನೋಡ್ರಿ ಅಷ್ಟ್ರು. ಮಮ್ಮಿ
ನೋಡಿ, ಇಲ್ಲಿ ಮಕ್ಕಳಿಗೆ ಈ ಥರ ಸ್ನ್ಯಾಕ್ಸ್ ಸಾಯಂಕಾಲ ಮಾಡಿಕೊಡಿ. ಈ ಥರ ಹಚ್ಚಿದ ಅವಲಕ್ಕಿ ಅಥವಾ ನಿಮ್ಮ ಕಡೆ ಚೂಡ ಅಂತ ಏನಂತೀರಿ, ಅದಕ್ಕೆ ಒಂದು ಸ್ವಲ್ಪ ಸೇವು, ಒಂದು ಉಳ್ಳಾಗಡ್ಡಿ, ಒಂದು ಟಮಾಟೆ ಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಈ ರೀತಿ ಮಾಡಿಕೊಡೋದ್ರಿಂದ ಸಾಯಂಕಾಲ ಮನೆಯಲ್ಲೇ ನೀವು ಮಾಡಿಕೊಟ್ಟಂಗಾಗುತ್ತೆ. ನಮ್ಮ ಕಡೆ ಹಚ್ಚಿದ ಅವಲಕ್ಕಿ ಅಂತೀವಿ ಅಥವಾ ಚೂಡ ಅಂತ ಕರಿತೀವಿ. ಇದಕ್ಕೆ ಇವಾಗ ನಾನು ಒಂದು ಉಳ್ಳಾಗಡ್ಡಿ, 2 ಟೊಮಾಟೆ ಹಣ್ಣು, ಒಂದು ಸ್ವಲ್ಪ ಹಸಿ ಕೊತ್ತಂಬರಿ, ಹಾಗೆ ಒಂದು ಲಿಂಬೆ ಹಣ್ಣನ್ನ. ಹುಳಿ ಬೇಕಿದ್ದರೆ ನೀವು ಹಾಕೋಬೋದು, ಹುಳಿ ತಿನ್ನಲ್ಲ ಅಂದರೆ ಟೊಮಾಟೊ ಹಣ್ಣು ಮೇಲೆ ಬಿಡ್ಬೋದು. ಇದನ್ನು ಎಲ್ಲನೂ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ಸಾಯಂಕಾಲ ಚಹಾ ಜೊತೆಗೆ ಸೂಪರಾಗಿರುತ್ತೆ. ನೋಡೋದಕ್ಕೂ ತುಂಬ ಕಲರ್ಫುಲ್ಲಾಗಿರುತ್ತೆ. ಮಕ್ಕಳಿಗೆ ಮನೇಲೇ ನಾವೇ ಮಾಡಿಕೊಟ್ಟಿವಿ ಅಂತ ಒಂದು ಖುಷಿ ಕೂಡ ಸಿಗುತ್ತೆ. ಇಷ್ಟ ಆದರೆ ಕಮೆಂಟ್ಸಲ್ಲಿ ಹೇಳಿ. ಈ ರೀತಿ ಮಿಕ್ಸ್ ಮಾಡಿ ಕೊಡೋದು, ಉಳ್ಳಾಗಡ್ಡಿ, ಟೊಮಾಟೆ ಹಣ್ಣು ಎಲ್ಲನೂ ಹಾಕಿ. ಬೇಕಂದರೆ ಸಕ್ಕರೆ ಪುಡಿ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಹಾಗೆ ನೋಡಿ, ಸಾಕಷ್ಟು ತಪ್ಪಲು ಪಲ್ಯನ ಸಂತೆ ಇತ್ತು ನಿನ್ನೆ, ಹಾಗಾಗಿ ತಪ್ಪಲು ಪಲ್ಯ ತಂದಿದ್ದೀವಿ. ಇವತ್ತು ಕಿರಿಕ್ ಸಾಲಿ ಬಗ್ಗೆ ವಿಡಿಯೋ ಹೇಳೋಣ ಅಂದ್ಕೊಂಡಿದ್ದೀನಿ. ಇದು ಬೀಟ್ರೂಟ್ ಬಗ್ಗೆ ಒಂದು ದಿವಸ ಹೇಳಬೇಕು. ಸೋಸಿದ ಮೇಲೆ ಈ ರೀತಿಯಾಗಿ ಬೇರೆ ಬೇರೆ ಒಂದು ಪೇಪರಲ್ಲಿ ಹಾಕಿಡೋದ್ರಿಂದ ನೀರಿನ ಅಂಶ ಎಲ್ಲ ಅದು ಚೆನ್ನಾಗಿ ಹೀರ್ಕೊಂಡ್ಬಿಡುತ್ತೆ. ಇದನ್ನು ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ಬೋದು ಸ್ನೇಹಿತರೆ. ಕಿರಿಕ್ ಸಾಲಿ ಪಲ್ಯ ತಿನ್ನೋದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಬೆಳಗ್ಗೆ ಸ್ವಲ್ಪ ಗಿರ್ಮಿಟ್ಟಿ ಉಳಿದಿತ್ತು, ಹಾಗೆ ನೋಡಿ ಒಂದು ಕಡೆ ಚಹಾ ಮಾಡ್ಕೊತಾ ಇದ್ದೀನಿ, ಬಿಸಿ ನೀರು ಕುಡಿತಾ ಇದ್ದೀನಿ. ಮಕ್ಕಳಿಗೆ ದೋಸೆ, ಆಲೂಗಡ್ಡೆ ಪಲ್ಯ ಇವತ್ತು ಬೆಳಗಿನ ರೂಟೀನ್ ಆಗಿದೆ. ಇವಾಗ ಒಂದು ಕಪ್ಪ ಫಸ್ಟ್ ಚಹಾ ಮಾಡ್ಕೊಳ್ಳೋಣ ಅಂತ. ನಾನು ಮುಂಚೆ ಚಹಾನ ಸಕ್ಕರೆ ಹಾಕ್ಕೊಂಡು ಕುಡಿತಾ ಇದ್ದೆ. ಇವಾಗ ಸಕ್ಕರೆನ ಆಲ್ಮೋಸ್ಟ್ ಸ್ಕಿಪ್ ಮಾಡಿ 2 ಮಂತ್ಸ್ ಆಯಿತು ಅನ್ಕೋತಾ ಇದ್ದೀನಿ. ಪ್ಯೂರ್ ಆಗಿರ್ತಕ್ಕಂಥ ಬೆಲ್ಲನ ತೊಗೊಂಡು ಬಂದಿದ್ದೀನಿ. ಇಮ್ಮಿಡಿಯೇಟಾಗಿ ಸ್ವಲ್ಪ ಕುದಿ ಚಹಾ ಪುಡಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ, ಆರ್ಗ್ಯಾನಿಕ್ ಬೆಲ್ಲ ಇದು. ಹಾಲು ಹಾಕೋಕ್ಕಿಂತ ಮುಂಚೆ ಬೆಲ್ಲ ಹಾಕಿ ಸ್ನೇಹಿತರೆ. ಹಾಲಿನ ಜೊತೆಗೆ ಬೆಲ್ಲ ಕುದಿಯೋದಷ್ಟು ಬೇಡ, ಹಾಕ್ತಿದ್ದಂಗೆ ಬೆಲ್ಲ ಕರಗಿ ಬಿಡುತ್ತೆ. ಕಸ ಏನೂ ಇರೋದಿಲ್ಲ, ಚಹಾ ಕುಡ್ದಂಗೂ ಅನಿಸುತ್ತೆ, ಸಕ್ಕರೆ ದೇಹಕ್ಕೆ ಹೋಗೋದು ಕಡಿಮೆ ಆಗುತ್ತೆ. ನೋಡಿ, ಇಮಿಡಿಯೇಟಾಗಿ ಕರಗಿ ಹೋಗ್ಬಿಡ್ತು. ಇವಾಗ ಇದೊಂದು ಕಪ್ ಚಹಾ ಕುಡಿದು ಬಂದು ಮತ್ತೆ ನಿಮಗೆ ಮಾತಾಡೋಕೆ ಸಿಗ್ತೀನಿ ನಾನು. ಬೆಳಗ್ಗೆ ಆಲ್ರೆಡಿ ಇಷ್ಟೊಂದು ಕೆಲಸ ಆಗಿತ್ತು ನಂದು. ಓಕೆ, ಇದು ಕಿರಿಕ್ ಸಾಲಿ ಪಲ್ಯ ಇದ್ರ ಬಗ್ಗೆ ಹೇಳ್ತಾ ಇದ್ದೆ. ಇದು ಮಾಡೋದು ತುಂಬಾ ಈಸಿ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಬೇಕು. ಒಂದು ಸ್ವಲ್ಪ ಎಣ್ಣೆ ಕಾದ ತಕ್ಷಣ ಸಾಸಿವೆ ಸಿಡಿತಿದ್ದಂಗೆ ಒಂದು ಸ್ವಲ್ಪ ಜೀರಿಗೆ, ನೋಡಿರಿ ಜೀರಿಗೆ ಸಿಡಿತಾ ಇದ್ದಂಗೆ ಒಂದು ಸ್ವಲ್ಪ ಕರಿಬೇವು ಪೌಡರು ಅಥವಾ ನಿಮ್ಮ ಮನೇಲಿರ್ತಕ್ಕಂಥ ಕರಿಬೇವು ಹೆಸಳು. ಹೀಗೆ ಹಸಿ ಬೆಳ್ಳುಳ್ಳಿನ ಜಾಸ್ತಿ ಇದಕ್ಕೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈ ಪಲ್ಯ ಮಾಡೋದು ತುಂಬಾ ಈಸಿ, ಆಲ್ಮೋಸ್ಟ್ ಎಲ್ಲರೂ ಮಾಡ್ತೀರಿ. ಬಟ್ ಇದರಲ್ಲಿ ಆರೋಗ್ಯವಾದ ಗುಣಗಳು ಸಾಕಷ್ಟು ಇದಾವೆ. ಡಿಲಿವರಿ ಆದ ಹೆಣ್ಮಕ್ಳು ಇದನ್ನು ತಿನ್ನೋದರಿಂದ ಪಚನಕ್ರಿಯೆ ತುಂಬ ಚೆನ್ನಾಗಿ ಆಗುತ್ತೆ. ಇಲ್ಲಿ ನೋಡಿ, ಉಳ್ಳಾಗಡ್ಡಿ ತುಂಬ ಚೆಂದಾಗಿ ಫ್ರೈ ಆಗಬೇಕು ರೆಡ್ ಕಲರ್ ಬರೋವರೆಗೆ. ಹಾಗೆ ಜಾಸ್ತಿ ಉಳ್ಳಾಗಡ್ಡಿನ ಇಲ್ಲಿ ಹಾಕೋಬೇಕಾಗತ್ತೆ. ಹಾಗೆ ನೋಡಿ, ಎಲ್ಲ ಉಳ್ಳಾಗಡ್ಡಿನೂ ಹಾಕೋತಾ ಇದ್ದೀವಿ. ಇದು ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ನು. ಇದರಲ್ಲಿ ಹೇರಳವಾಗಿ ವಿಟಮಿನ್ ಸಿ ಇದೆ. ಇದು ಹಸೆ ಖಾರ, ಇಲ್ಲಿ ಒಣ ಖಾರನ ಹಾಕೋಬೋದು, ಬಟ್ ಹಸೆ ಖಾರ ಸ್ವಲ್ಪ ಹಾಕ್ಕೊಳ್ಳೋದ್ರಿಂದ ರುಚಿ ಇನ್ನೂ ಜಾಸ್ತಿ ಡಬಲ್ ಆಗಿ ಮಾಡುತ್ತೆ. ಯಾವುದೇ ಏನೇ ಹಾಕ್ಕೊಂಡ್ರೂ ಕೂಡ ಇಲ್ಲಿ ಉಪ್ಪು ಖಾರನ ಕಡಿಮೆ ಹಾಕೋಬೇಕಾಗತ್ತೆ ಯಾವುದೇ ತಪ್ಪಲು ಪಲ್ಯ ಮಾಡಿದರೆ. ಯಾಕಂದರೆ ಅದು ನೋಡೋದಕ್ಕೆ ತುಂಬ ಜಾಸ್ತಿ ಕ್ವಾಂಟಿಟಿ ಕಾಣುತ್ತೆ ನಿಮಗೆ ಮಾಡ್ತಿರ್ಬೇಕಾದ್ರೆ. ಬಟ್ ಮಾಡ್ತಾ ಮಾಡ್ತಾ ಅದು ಎಣ್ಣೆಯಲ್ಲಿ ಬಿದ್ದ ಮೇಲೆ ಸೊಪ್ಪು ಕರಗಿ ಸ್ವಲ್ಪ ಪ್ರಮಾಣಕ್ಕೆ ಬರುತ್ತೆ. ಓಕೆನಾ? ಇದು ಮಾಡೋ ಮೆಥಡ್. ಇವಾಗ ಇದನ್ನೆಲ್ಲ ಹಾಕ್ಕೊಂಡ್ವಿ, ಈ ಸೊಪ್ಪನ್ನು ಹಾಕಿ ಕೈ ಆಡಿಸ್ಬೇಕು. ಬಟ್ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಿರಿಕ್ ಸಾಲಿ ಪಲ್ಯ ಪ್ರತಿಯೊಬ್ಬರಿಗೂ ರಕ್ತ ಶುದ್ಧಿ ಮಾಡುತ್ತೆ, ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿ ಕೊಡುತ್ತೆ. ಜೊತೆಗೆ ಇದು ಸೂಪರ್ ಕಾಂಬಿನೇಷನ್ ಕೂಡ. ತಪ್ಪಲು ಪಲ್ಯನ ಜಾಸ್ತಿ ತಿನ್ನೋದರಿಂದ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಇರುತ್ತೆ. ಮಕ್ಕಳು ಹೆಲ್ದಿಯಾಗಿ ಬೆಳೀತಾವೆ ಹೊಟ್ಟೆಲಿರ್ತಕ್ಕಂಥವ್ರು. ಹಾಗೆ ದೊಡ್ಡವ್ರಿಗೆ ಕೂಡ ಮಕ್ಕಳಿಗೆ ಕೂಡ ಇದು ಎನರ್ಜಿಕಾದ ಒಂದು ಫುಡ್, ಸರಿನಾ? ನೋಡಿ, ಎಷ್ಟೊಂದು ಪಲ್ಯ ಇತ್ತು, ಕರಗಿ ಸ್ವಲ್ಪ ಸ್ವಲ್ಪ ಆಗ್ತಾಯಿದೆ. ನೋಡೋದಕ್ಕೂ ಚೆಂದ, ತಿನ್ನೋದಕ್ಕೂ ಚೆಂದ, ಆರೋಗ್ಯಕ್ಕೂ ಚೆಂದ. ಹಾಗೆ ಇಲ್ಲಿ ಸಾಕಷ್ಟು ಹೂಗಳನ್ನ ತಂದು ಎಲ್ಲ ಒಂದು ಪೇಪರ್ ಮೇಲೆ ಹಾಕ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಉಮಾ ಮಾಲೆ ಮಾಡ್ತಾ ಇದ್ದಾಳೆ. ಇದು ಮಾಲೆ ಯಾತಕ್ಕೆ ಮಾಡ್ತೀವಿ ಅಂತ ನಿಮಗೆ ಆಲ್ಮೋಸ್ಟ್ ಗೊತ್ತು. ಇವತ್ತು ವೆನ್ಸ್ಡೇ, ನಾಳೆ ಥರ್ಸ್ಡೇ. ಹಾಗಾಗಿ ಹೂವನ್ನು ತೊಗೊಂಡು ಬಂದು ನಾನೇ ಮಾಲೆ ಮಾಡ್ತೀನಿ, ಮಾಲೆ ತರೋದು ಬೇಡ ಅಂತಂದು ತಾನೇ ಹೂವು ತೊಗೊಂಡು ಬಂದಿದ್ಲು. ಹಾಗೆ ಮಾಲೆ ಮಾಡ್ತಾಯಿದ್ದಾಳೆ. ಮಾಲೆನ ಯಾವ ರೀತಿ ಮಾಡ್ತಾಳೆ ಅಂತ ನೋಡ್ಕೊಂಡು ಬರೋಣ ಸ್ನೇಹಿತರೆ.
ಫ್ರೆಶ್ ಇದ್ದಿದ್ದಿಲ್ಲ, ಅದಕ್ಕೆ ತರಕ್ಕೆ ಹೋದೆ. ಮಾಲೆ ಚಂದ ಇದ್ದಿಲ್ಲ.
ಹೂವು ನೋಡೋದಕ್ಕೆ ಎಷ್ಟು ಚಂದ ಅಲ್ವಾ? ಇಲ್ಲಿ ನೋಡಿ, ಮಾಲೆ ಮಾಡಿ ತೋರಿಸ್ತಾ ಇದ್ದಾಳಮ್ಮ. ನಿಮಗೆ ಈ ಮಾಲೆ ಮಾಡಿದ್ದು ಇಷ್ಟ ಆಗಿದ್ದರೆ ಕಮೆಂಟ್ಸಲ್ಲಿ ಬರೀರಿ, ಓಕೆನಾ? ನಮಗಂತೂ ತುಂಬ ಇಷ್ಟ ಆಯಿತು. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you so much.